ಇಲ್ಲಿ ಟ್ವೆಲ್ ಟ್ವೆಲ್ ಪೋರ್ಟಲ್ ಅಂದರೆ ಆಧ್ಯಾತ್ಮಿಕ ಶಕ್ತಿಯ ಹೆಚ್ಚುವರಿ ಬೆಳಕು ಭೂಮಿಗೆ ಹರಿಯುತ್ತಿದೆ ಎಂದು ಅನೇಕರು ನಂಬಿರುವ ದಿನ. ಇದು ಧ್ಯಾನ, ಸಂಕಲ್ಪ, ಗುರಿ ಸ್ಥಾಪನೆ, ಮನಸ್ಸಿನ ಶುದ್ಧೀಕರಣಕ್ಕೆ ಉತ್ತಮ ಸಮಯ ಎಂದು ಪರಿಗಣಿಸಲಾಗುತ್ತದೆ. ನಾಳೆ ಟ್ವೆಲ್ ಟ್ವೆಲ್ ಪೋರ್ಟಲ್ ಅನ್ನು ಸದುಪಯೋಗಪಡಿಸಿಕೊಳ್ಳಲು ನಿಮಗೆ ಮಾರ್ಗದರ್ಶನ ಇಲ್ಲಿದೆ. ಟ್ವೆಲ್ ಟ್ವೆಲ್ ಪೋರ್ಟಲ್ನ ಮಹತ್ವ. ಡಿಸೆಂಬರ್ ಹನ್ನೆರಡನ್ನು ಲೈಟ್ ಆಕ್ಟಿವೇಶನ್ ಡೇ ಎಂದು ಕರೆಯುತ್ತಾರೆ. ಹನ್ನೆರಡು ಎಂಬ ಸಂಖ್ಯೆ ಆಧ್ಯಾತ್ಮಿಕ ಪೂರ್ಣತೆಯನ್ನು ಸೂಚಿಸುತ್ತದೆ. ಹನ್ನೆರಡು ರಾಶಿಗಳು, ಹನ್ನೆರಡು ತಿಂಗಳು, ಹನ್ನೆರಡು ದಿಕ್ಕುಗಳು, ಹನ್ನೆರಡು ಜ್ಞಾನ ಮಟ್ಟಗಳು, ಹನ್ನೆರಡು ಬಾರ್ ಹನ್ನೆರಡು ದಿನಗಳಲ್ಲಿ ಭೌತಿಕ ಮತ್ತು ಆತ್ಮಶಕ್ತಿಗಳು ಹೆಚ್ಚಾಗುತ್ತವೆ ಎಂದು ನಂಬಿಕೆ. ಈ ದಿನ ನಮ್ಮ ಮನಸ್ಸು ಬದಲಾವಣೆಗೊಳ್ಳಲು, ಹಳೆಯ ಪೀಡೆಗಳನ್ನು ಬಿಡಲು ಮತ್ತು ಹೊಸ ಶಕ್ತಿಗಳನ್ನು ಸ್ವೀಕರಿಸಲು ಅತ್ಯುತ್ತಮ. ಪೋರ್ಟಲ್ ದಿನದಲ್ಲಿ ಏನು ಮಾಡಬೇಕು? ಪ್ರಾಯೋಗಿಕ ಸಲಹೆಗಳು. ಒಂದು, ಬೆಳಗ್ಗೆ ಶಾಂತವಾಗಿ ದಿನ ಆರಂಭಿಸಿ. ಎದುರಾಳು, ಗದ್ದಲ, ಸಾಮಾಜಿಕ ಮಾಧ್ಯಮ ಇವುಗಳನ್ನು ಬಿಟ್ಟುಕೊಟ್ಟು ದಿನವನ್ನು ಶಾಂತವಾಗಿ ಆರಂಭಿಸಿ. ಒಂದು ಗ್ಲಾಸ್ ಬಿಸಿ ನೀರು ಕುಡಿಯಿರಿ. ಅದು ನೆಗೆಟಿವ್ ಎನರ್ಜಿ ಕ್ಲೀನ್ ಮಾಡಲು ಸಹಾಯಕ ಎನ್ನಲಾಗುತ್ತದೆ. ಎರಡು, ಮನಸ್ಸನ್ನು ಶುದ್ಧಿಗೊಳಿಸುವ ಉಸಿರಾಟ. ಐದು ನಿಮಿಷ ದೀರ್ಘ ಶ್ವಾಸ ಅಭ್ಯಾಸ ಮಾಡಿ. ನಾಲ್ಕು ಸೆಕೆಂಡ್ ಉಸಿರಾಡಿ, ನಾಲ್ಕು ಸೆಕೆಂಡ್ ಹಿಡಿದು ನಾಲ್ಕು ಸೆಕೆಂಡ್ ಬಿಡಿ. ಇದು ಸಹಜವಾಗಿ ನಿಮ್ಮ ಮೆಂಟಲ್ ಫ್ರೀಕ್ವೆನ್ಸಿಯನ್ನು ಏರಿಸುತ್ತದೆ. ಮೂರು, ಗುರಿಗಳನ್ನು ಸ್ಪಷ್ಟವಾಗಿ ಬರೆಯಿರಿ. ಟ್ವೆಲ್ ಟ್ವೆಲ್ ಪೋರ್ಟಲ್ ಅಲ್ಲಿ ಗುರಿ ಬರೆಯುವ ಶಕ್ತಿ ಬಹಳ ಹೆಚ್ಚಾಗಿ ಕೆಲಸ ಮಾಡುತ್ತದೆ ಎಂದು ಹೇಳಲಾಗುತ್ತದೆ. ಕಾಗದದಲ್ಲಿ ಮೂರು ಮುಖ್ಯ ಗುರಿ ಬರೆಯಿರಿ. ಏನು ಬಯಸುತ್ತೀರಿ? ಯಾಕೆ ಬಯಸುತ್ತೀರಿ? ಅದನ್ನು ಪಡೆಯಲು ನೀವು ಹೇಗೆ ಸಿದ್ಧರು? ನಾನು ಈಗಾಗಲೇ ಅದನ್ನು ಪಡೆದಿದ್ದೇನೆ ಎಂಬ ಭಾವನೆಯಲ್ಲಿ ಬರೆಯಿರಿ. ನಾಲ್ಕು, ನೆಗೆಟಿವ್ ಭಾವನೆಗಳನ್ನು ಬಿಡಿ. ಹಳೆಯ ನೋವು, ಭಯ, ಅಸಹನೆ, ತಪ್ಪು ಕಲ್ಪನೆ ಇವುಗಳು ಹೊಸ ಶಕ್ತಿಯನ್ನು ಸ್ವೀಕರಿಸಲು ಅಡ್ಡಿ. ಕಾಗದದಲ್ಲಿ ಬರೆಯಿರಿ, ನಾನು ಡ್ಯಾಶ್ ಎಂಬ ಭಾವನೆಯನ್ನು ಬಿಡುತ್ತಿದ್ದೇನೆ, ಇದು ಇನ್ನು ನನಗೆ ಉಪಯೋಗವಿಲ್ಲ. ಆ ಕಾಗದವನ್ನು ಕತ್ತರಿಸಿ ಅಥವಾ ಸುರಕ್ಷಿತವಾಗಿ ನಾಶಪಡಿಸಿ. ಇದು ಮೆಂಟಲ್ ರಿಲೀಸ್ ಮಾಡುವುದಕ್ಕೆ ಒಂದು ವಿಧಾನ. ಐದು, ಹನ್ನೆರಡು ನಿಮಿಷ ಧ್ಯಾನ. ಟ್ವೆಲ್ ಟ್ವೆಲ್ ದಿನಕ್ಕೆ ಹನ್ನೆರಡು ನಿಮಿಷ ಧ್ಯಾನ ವಿಶೇಷವಾಗಿ ಫಲಕಾರಿ. ಕಣ್ಣು ಮುಚ್ಚಿ ಹೃದಯದ ಕಡೆ ಗಮನ ಕೊಡಿ. ಬೆಳಕು ನನ್ನೊಳಗೆ ಹರಿಯುತ್ತದೆ ಎಂದು ಭಾವಿಸಿ. ಈ ಚಿತ್ರಣ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆರು, ಕೃತಜ್ಞತೆ ಬರಹ. ಕನಿಷ್ಠ ಹನ್ನೆರಡು ನಿಮಿಷಗಳಿಗೆ ಧನ್ಯವಾದ ಬರೆಯಿರಿ. ಕೃತಜ್ಞತೆ ವೈಬ್ರೇಷನ್ ಅನ್ನು ಬಹಳ ವೇಗವಾಗಿ ಹರಿಸುತ್ತದೆ.
ಏಳು, ನಾಳೆ ಹಸಿರು ಅಥವಾ ಬಿಳಿ ಬಣ್ಣ ಧರಿಸಿ. ಈ ಬಣ್ಣಗಳು ಹೃದಯ ಚಕ್ರ ಮತ್ತು ಶಾಂತಿಯ ಸಂಕೇತ. ಪೋರ್ಟಲ್ ದಿನದಲ್ಲಿ ಈ ಎನರ್ಜಿ ಬಹಳ ಸಹಾಯಕ. ಎಂಟು, ನೀರು ಅಥವಾ ಮನೆಯ ವಾತಾವರಣವನ್ನು ಶುದ್ಧಗೊಳಿಸಿ. ಕಪ್ನಲ್ಲಿರುವ ನೀರಿಗೆ ಮೂರು ನಿಮಿಷ ಪಾಸಿಟಿವ್ ವರ್ಡ್ ಹೇಳಿ. ದೀಪ ಬೆಳಗಿಸಿ ಅಥವಾ ಅಗರಬತ್ತಿ ಹಚ್ಚಿ. ಇದು ನಿಮ್ಮ ಸುತ್ತಲಿನ ಫ್ರೀಕ್ವೆನ್ಸಿ ಬದಲಿಸುತ್ತದೆ. ಒಂಬತ್ತು, ರಾತ್ರಿ ಚಂದ್ರನ ಬೆಳಕಿನಲ್ಲಿ ಐದು ನಿಮಿಷ ನಿಂತಿರಿ. ಟ್ವೆಲ್ ಟ್ವೆಲ್ ರಾತ್ರಿಯ ಚಂದ್ರಶಕ್ತಿ ಹೆಚ್ಚು ಶಾಂತ ಮತ್ತು ಶುದ್ಧ. ಐದು ನಿಮಿಷ ಮಾತ್ರ ಹೊರಗೆ ನಿಂತು ಉಸಿರಾಡಿದರೆ ಮನಸ್ಸು ಹಗುರವಾಗುತ್ತದೆ. ಟ್ವೆಲ್ ಟ್ವೆಲ್ ಪೋರ್ಟಲ್ ಎಂದರೆ ಚಮತ್ಕಾರ ಮಾಡುವ ದಿನವಲ್ಲ, ಆದರೆ ನಿಮ್ಮ ಒಳಗಿನ ಬೆಳಕನ್ನು ಜಾಗೃತಗೊಳಿಸಲು ಅತ್ಯುತ್ತಮ ಅವಕಾಶ. ಸರಳ ಧ್ಯಾನ, ಸ್ಪಷ್ಟ ಗುರಿ, ಕೃತಜ್ಞತೆ ಮತ್ತು ನೆಗೆಟಿವಿಟಿಯನ್ನು ಬಿಡುಗಡೆ ಮಾಡುವ ಅಭ್ಯಾಸ ಇವುಗಳು ನಿಮ್ಮ ಜೀವನವನ್ನು ಉತ್ತಮವಾಗಿ ಬದಲಾಯಿಸಬಹುದು. ನಾಳೆಯ ದಿನದಲ್ಲಿ ಶಾಂತವಾಗಿರಿ, ನಿಮ್ಮ ಹೃದಯದ ಮಾತು ಕೇಳಿ ಮತ್ತು ಹೊಸ ಶಕ್ತಿಯನ್ನು ಸ್ವೀಕರಿಸಲು ಸಿದ್ಧರಾಗಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ channel Infirmative Kannada triple two ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.